ಬಹಳಷ್ಟು ಸಂತೋಷ ಆತು. ಸಂತೋಷ ಎಲ್ಲಿ ಆತಂದ್ರ ಇಲ್ಲಿ ಬಂದು ಪೂಜೆ ಮಾಡೋ ಹೊತ್ನಾಗ ಸಂತೋಷ ಆತು. ನಾವು ಮೊನ್ನೆ ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಒಂದು ಮಾತು ಹೇಳಿದ್ನಿ, ಎಲ್ಲಾರು ಪ್ಲಾಸ್ಟಿಕ್ ಕೊಡ ಬಿಟ್ಕಿರಿಂದ ತಾಮ್ರದ ಕೊಡಕಂತೇಳಿ. ಇವತ್ತು ಜಿಂಜರಾಳದವ್ರ ತಾಮ್ರದ ಕೊಡ ಇಟ್ಟಾರ ಪೂಜೆಗೆ. ಹಂಗ ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದಾಗ ಎಲ್ಲಾ ಹಳ್ಳಿಯವ್ರು ತಾಮ್ರದ ಕೊಡ ಇಟ್ರಿ ಅಂದ್ರೆ ನೀವು ಬದಲಾಗಿರಿ ಅಂತ ಹೇಳ್ಕಿರ ನನಗೆ ಖಾತ್ರಿ ಆಕೈತಿ. ಅದಕ್ಕೆ ಇವತ್ತಿನ ದಿವಸ ಇಂಥ ಒಂದು ಈ ಸುಸಂದರ್ಭ ನಮ್ಮ ಜೀವನದಲ್ಲಿ, ಯಾಕಂದ್ರೆ ಇದು ಒಂದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದ ಅಲ್ಲಿದ ತಲೆ ತಲೆಮಾರುಗಳ ಮುಂದೆ ಮುಂದಿನ ಪೀಳಿಗೆಗಳಿಗೆ ಹೋಗತಕ್ಕಂಥ ಒಂದು ಯೋಜನೆಯಲ್ಲಿ ನಾವು ನೀವು ಇವತ್ತೆಲ್ಲ ಏನು ಭಾಗಿಯಾಗಿದ್ದೀವಲ್ಲ, ಬಹಳಷ್ಟು ಪುಣ್ಯವಂತರ ಅಂತ ಹೇಳಿ ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ LAXMAN SAVADI ಅವರಿಗೆ ನಾವು ಎಷ್ಟು ಕೋಟಿ ನಮನಗಳನ್ನು ಸಲ್ಲಿಸಿದ್ರು ಕೂಡ ಅದು ಸಾಲದು. ಯಾಕಂದ್ರ ಈ ಕ್ಷೇತ್ರಕ್ಕ ಅವರು ಶಾಸಕರಾದ ಮೇಲೆ ನೀವು ಯೋಚನೆ ಮಾಡ್ರಿ, ಅವತ್ತು ಮುಖ್ಯಮಂತ್ರಿಯವರು ಬಂದಾಗ ಅವರೊಂದು ಬೇಡಿಕೆಯನ್ನು ಇಟ್ಟಿದ್ರೆ ಇನ್ನ ತಮಗೆಲ್ಲರಿಗೂ ನೆನಪಿರ್ಬೋದು, ಆ ವಿಡಿಯೋ ಇನ್ನೂ ಹರಿದಾಡ್ತೈತಿ. ನನ್ನ ತಾಯಿ, ಆಕೆ ಕಣ್ಣಿಲ್ಲಾರದ ತಾಯಿ, ತನ್ನ ಮೊಮ್ಮಗ ಮಕ್ಳು ಇರಂಗಿಲ್ಲ ಮನುಷ್ಯ ಹೇಳಿದ್ರ ಎತ್ತಿದ್ರ ಇಲ್ಲ ಬೆಳಗಾವಿಗೆ ಬಂಪರ್, LAXMAN SAVADI ಅವರಿಗೆ ಬಂಪರ್ ಅಂತ ಹೇಳಿಕಿರಿಂದ ಉಳುಕಿದ ಕ್ಷೇತ್ರಗಳಿಗೆ ಯಾವುದಕ್ಕೂ ಅನುದಾನ ಇಲ್ಲ ಅಂತ ಹೇಳಿ. ಉಳುಕಿದ ಕ್ಷೇತ್ರದವ್ರ ಬೇರೆ ಅವನ್ ಇಳಿಸು ಇವನ್ ಇಳಿಸು ನಡೆಸ್ಯಾರ, ಅವ್ರ ಕೆಲಸ ಮಾಡಕ ಹೋಗಿಲ್ಲ, ಅವ್ರಿಗೆ ಹೆಂಗ್ ಅನುದಾನ ಕೊಡ್ತಾರೋ? ಅವ್ರ ಅಲ್ಲೇ ಕೂತಲ್ಲೇ ಅದನ್ನ ಬದಲು ಮಾಡ್ತಾನೋ ಇದನ್ನ ಬದಲು ಮಾಡ್ತಾನೋ ಅದನ್ನ ಮಾಡ್ಕೊತ ಹೊಂಟಾರ. ಕ್ಷೇತ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಯಾರಿಗೂ ತಲೆಯಾಗ ಇಲ್ಲ, ಕನಸನೇ ಇಲ್ಲ. ಯಾವತ್ತು LAXMAN SAVADI ಅವರು ಗೆದ್ರು ಅವತ್ತು ಬಸವಣ್ಣನವರ ಹಾಕಿದ ಹಾದಿಯಲ್ಲಿ ಕಾಯಕವೇ ಕೈಲಾಸ ಎಂದು ಕಾಯಕವನ್ನ ಮಾಡ್ಕೊಂಡು ಏನು ಹೊಂಟಾರ, ಅವರಿಗೆ ಮುಖ್ಯಮಂತ್ರಿಯವರಾಗ್ಲಿ ಉಪಮುಖ್ಯಮಂತ್ರಿ ಅವರಾಗ್ಲಿ ಅವ್ರು ಬೇಡಿದಷ್ಟು ಅನುದಾನ ಯಾಕೆ ಕೊಡತಾರ ಅಂದ್ರ ಅಷ್ಟು ತ್ವರಿತಗತಿಯಲ್ಲಿ ಕೆಲಸ ಇಲ್ಲಿ ನಡೆದೈತೆ ಅಂದಾಗಿ ಅನುದಾನ ಕೊಡತಾರ. ನೀವು ಬೇರೆದವ್ರು ಯಾರೇ ಅಂತ ಕೆಲಸ ಮಾಡ್ರಿ, ನಿಮಗೂ ಅನುದಾನ ಕೊಡ್ತಾರ. ಅದನ್ನ ತಾರತಮ್ಯ ಮಾಡಿ ತೋರಿಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅವ್ರಿಗೆ ಶಕ್ತಿ ಐತಿ, ಅವ್ರಿಗೆ ಯುಕ್ತಿ ಐತಿ, ಅವ್ರಿಗೆ ಕೆಲಸ ಮಾಡ್ಕೊಳ್ತಕ್ಕಂತ ಒಂದ್ ಚಾಕಚಕ್ಯತೆ ಐತಿ. ಪ್ರತಿ ದಿವಸ ಯಾರ್ರಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾರದಾಗ ಮೂರ್ ಸರಿ ಬರ್ತಾರಲ್ಲ ಗೊತ್ತಿಲ್ಲ, ವಾರದಾಗ ಒಂದ್ಸರಿ ಕಂಪಲ್ಸರಿ ಬಂದು ವಿಸಿಟ್ ಮಾಡಿ ಹೋಗ್ತಾರೆ ಸೈಟ್. ಯಾರು ಮಾಡ್ತಾರೆ ಹೇಳ್ರಿ ನೋಡು. ನಮ್ಮ ನಮ್ಮ ನಿಮಗಾಗಿ ಎಲ್ಲ ಇವತ್ತ ನಮ್ಮ ರೈತನ ಮಕ್ಕಳು ಅವ್ರೇನು ಬಂಗಾರ ತಾಟ್ನಾಗ ಊಟ ಮಾಡ್ಬೇಕಂತೇಳಿ ಅವ್ರ ಮಗ ಮಕ್ಕಳಿಗೆ ಹೇಳಿಲ್ಲ. ನಮ್ಮ ರೈತನ ಮಕ್ಕಳು ಬಂಗಾರ ತಾಟದಲ್ಲಿ ಊಟ ಮಾಡೋದನ್ನ ನಾನು ಕಣ್ಣಾರೆ ನೋಡ್ಬೇಕಂತ ಹೇಳಿ ಪಣ ತೊಟ್ಟಿರ್ತಕ್ಕಂಥ ಏಕೈಕ ಶಾಸಕರು ನಮ್ಮ LAXMAN SAVADI ಅವರು ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಬರ್ತಕ್ಕಂಥ ದಿನಮಾನದಲ್ಲಿ ಈ ಕ್ಷೇತ್ರದಲ್ಲಿ ನೀವು ನೋಡ್ರಿ ಎಷ್ಟು ಯೋಜನೆ, ಅಲ್ಪಸಂಖ್ಯಾತ ಮಕ್ಕಳಿಗಾಗಿ ಇಪ್ಪತ್ತೈದು ಕೋಟಿ ರೂಪಾಯಲ್ಲಿ ವಸತಿ ಶಾಲೆ, ಮತ್ತ ಈ ಕೃಷಿ ಕಾಲೇಜ್ ಆಗಿರ್ಬೋದು, ಅಮ್ಮಾಜೇಶ್ವರಿ ಏತ್ ನೀರಾವರಿ ಆಗಿರ್ಬೋದು, ಜೋಡ ಹಳ್ಳ ಜೋಡ ಹಳ್ಳದ ಏನ ಕೆರೆ ಐತಲ್ಲ ಅಥಣಿ ಒಳಗೆ ಜೋಡ ಕೆರೆ, ಅದಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಅಂದ್ರೆ ಅದು ಮನದಲ್ಲಿ ಶಾಸಕರಾಗಿ ಉಳಿತಕ್ಕಂಥ ಏಕೈಕ ವ್ಯಕ್ತಿ ಅರ್ಹತೆ ಹೊಂದಿದವರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಶ್ರೀ LAXMAN SAVADI ಅವರು ಅಂತ ನಾನು ಎದೆ ತಟ್ಕೊಂಡು ಹೇಳಿಕ್ಕೆ ಇವತ್ತು ಇಷ್ಟಪಡ್ತೀನಿ.
ಬಂದು ಬಹಳಷ್ಟು ತ್ವರಿತಗತಿಯಲ್ಲಿ ಕೆಲಸವನ್ನ ಮಾಡಿ ಮುಂದಿನ ಅವ್ರೇನು ಅವಧಿ ಕೊಟ್ಟಿದ್ರಲ್ಲ, ನನಗನ್ನಿಸ್ತೈತಿ ಇವತ್ತು ನಾವು ಏನಿದನ್ನೆಲ್ಲ ತೆಳಗ್ ನೋಡಿದೀವಿ. ಈ ಬರ್ತಾ ಅವ್ರೇನು ಅವಧಿ ಕೊಟ್ಟಿದ್ರ ಕಂಪ್ನಿಯವರಿಗೆ ಲಾಸ್ಟ್ ಟೈಮ್ ಟಾರ್ಗೆಟ್ ಕೊಟ್ಟಿದ್ರು, ಬಂಗಾರದ ಕಡಿ ಹಾಕ್ತಂತ ಹೇಳಿದ್ರು. ಅದು ಆದಷ್ಟು ಅವ್ರು ಹೇಳಿದ ಅವಧಿಕ್ಕಿಂತ ಒಂದ್ ಎರಡು ತಿಂಗಳು ಮೊದಲನೇ ನಮ್ಮ ಭಾಗಕ್ಕೆ ನೀರು ಬರ್ತಾವ ಅಂತ ಹೇಳಿ ನನಗಂತೂ ಇವತ್ತು ಮನವರಿಕೆ ಆಗೈತಿ. ಆ ಆಶಯದಲ್ಲಿ ತಾ ನಾವು ನೀವೆಲ್ಲ ಕೂಡಿಸಿ ಮುಂದೆ ಅವರೊಂದಿಗೆ ಅವರಿಗೆ ಹೆಗಲು ಹೆಗಲು ಕೊಟ್ಟಿಕರಿಂದ ಅವರನ್ನ ಇನ್ನಷ್ಟು ಶಕ್ತಿ ತುಂಬಿ ಕ್ಷೇತ್ರಕ್ಕೆ ಕೆಲಸ ಮಾಡ್ತಕ್ಕಂಥ ಕಾರ್ಯದಲ್ಲಿ ಅವರನ್ನು ತೊಡಗಿಸಿಕೊಳ್ಳಿಕ್ಕೆ ಅನುವು ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ನಾನು ವಿರಾಮವನ್ನು ಕೊಡ್ತೀನಿ.